ನಮಃ ವಾಗೀಶಾಯ ನಮಃ ಸಿದ್ಧಿದಾಯಕಾಯ ನಮಃ ದೂರ್ವಾಬಿಲ್ವಪ್ರಿಯಾಯ ನಮಃ.
ಸ್ಮೈಲ್ ಸ್ಮೈಲ್ ಮಾಡಿ ಪ್ರೊಡ್ಯೂಸರ್.
ಎಲ್ರಿಗೂ ನಮಸ್ತೆ. ನಾನು ಜೋಗಿ ನಾಗರಾಜ್. ಈ ಒಂದು ಮಾರ್ಗದರ್ಶಿ ಸಿನಿಮಾದಲ್ಲಿ ನಿರ್ದೇಶಕರಾದಂಥ ನಾಗೇಶ್ ಅವರು ಮತ್ತು ಬಸವರಾಜ್ ಅವರು ಈ ಒಂದು ಸಿನಿಮಾಗೆ ನನ್ನ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಅವ್ರಿಗೆ ಧನ್ಯವಾದ ಹೇಳೋದ್ರ ಜೊತೆಗೆ ಅವ್ರ ಶುಭಾಶಯನ ಕೇಳ್ಕೊಳ್ತೀನಿ. ಅದೇ ರೀತಿ ತಮ್ಮೆಲ್ಲರ ಆರೈಕೆ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ತಮ್ಮ ಹತ್ರ ಕೇಳ್ತೀನಿ.
ಎಲ್ರಿಗೂ ನಮಸ್ತೆ. ಆ, ಶುಭೋದಯ. ಮೊದಲಿಗೆ ಆ, ಒಂದು ಒಳ್ಳೆ ಸನ್ನಿಧಿಯಲ್ಲಿ ಮುಹೂರ್ತ ಇಟ್ಕೊಂಡಿದ್ದಾರೆ ನಮ್ಮ ನಿರ್ದೇಶಕರು. ಮಾರ್ಗದರ್ಶಿ ಯಾವ ರೀತಿ ಮಾರ್ಗದರ್ಶನ ಕೊಡ್ತಾರೆ ಅನ್ನೋದನ್ನ ನೋಡೋಣ ನಮ್ಗೆಲ್ಲ.
ನಿಮ್ಮ ಮಾರ್ಗದರ್ಶನದಲ್ಲಿ.
ಆ ಟೈಟ್ಲು ಬಹಳ ಸೊಗಸಾಗಿದೆ. ನಮ್ಮ ನಿರ್ದೇಶಕರದು ಎರಡನೇ ಚಿತ್ರ. ಅವರ ಮೊದಲನೇ ಚಿತ್ರದಲ್ಲೂ ಆಕ್ಟ್ ಮಾಡಿದ್ದೀನಿ. ಈಗ ಎರಡನೇ ಚಿತ್ರಕ್ಕೂ ನಮ್ಮನ್ನ ಕರೆದು ಒಂದು ಪಾತ್ರ ಕೊಟ್ಟಿದ್ದಾರೆ. ಆಕ್ಚುಲಿ ಕತೆ ಏನು ಅಂದ್ರೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಕತೆ. ಯಾಕಂದ್ರೆ ಕೆಲವು ಸ್ನೇಹ ಬಳಗ ಇದೆ, ಆ ಅಂತವ್ರದ್ದು ನಾನು ಕತೆನೂ ಕೇಳಕ್ ಹೋಗಲ್ಲ, ಏನೂ ಇಲ್ಲ. ಈ ತರ ಇದೆ, ಹಿಂಗೆ ಪಾತ್ರ ಇದೆ, ಬಂದ್ ಮಾಡಿ ಅಂದ್ರೆ ನಾನು ಖುಷಿಯಿಂದ ಬಂದ್ ಮಾಡ್ಕೊಂಡು ಹೋಗ್ತೀನಿ. ಆಮೇಲೆ ಎಲ್ಲರೂ ಸ್ನೇಹಿತರೇ ಇರೋರು. ಆಮೇಲೆ ಸೀನಿಯರ್ ರೈಟರ್ ಬೇರೆ.
ಯಾವ ಸೀನಿಯರ್?
ಆಮೇಲೆ ಹಾ ಸೀನಿಯರ್ ಮತ್ತೆ ಏನ್ ಸೀನಿಯರ್, ಎಂತೆಂತ ಹಿಟ್ ಸಿನಿಮಾ ಕೊಟ್ಟಂತ ರೈಟರು. ಆಮೇಲೆ ಇನ್ನೊಂದು ಖುಷಿ ಏನಂದ್ರೆ ನಮ್ಮ ಸಂಘದ ಪದಾಧಿಕಾರಿಗಳಲ್ಲೇ ಮೂರ್ ಜನ ಆಕ್ಟ್ ಮಾಡ್ತಾ ಇದೀವಿ ಅನ್ನೋದು ಒಂಥರ ಖುಷಿ, ನಿರ್ದೇಶಕರ ಸಂಘದ ಪದಾಧಿಕಾರಿಗಳಲ್ಲೇ. ಬಸವರಾಜ್ ಅವರ ಮೊದಲನೇ ಸಿನಿಮಾ. ಆಮೇಲೆ ಸಾಗರ್ ಅವರು ನಾವು ಚಾರ್ಜ್ ಶೀಟ್ ಅಲ್ಲಿ ಆಕ್ಟ್ ಮಾಡಿದ್ವಿ ಒಟ್ಟಿಗೆ. ಆ ಇದ್ರಲ್ಲಿ ಪೂರ್ಣ ಪ್ರಮಾಣ ನಾಯಕರಾಗಿ ಆಕ್ಟ್ ಮಾಡ್ತಿದ್ದಾರೆ.
ಪೂರ್ಣ ಪ್ರಮಾಣ
ಹ್ಯಾಂಡ್ಸಮ್ ಆಗು ಇದ್ದಾರೆ. ಅದೇ ರೀತಿ ಹ್ಯಾಂಡ್ಸಮ್ ಆಗಿ ನೀವು ಆಕ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಇಡೀ ಟೀಮ್ ಒಳ್ಳೇದಾಗ್ಲಿ. ಆಕ್ಚುಲಿ ಈಗ ಹೊಸಬ್ರು ನಿರ್ಮಾಪಕರು ಬರೋದೇ ಕಡಿಮೆ. ಅಂತದ್ರಲ್ಲಿ ಕತೆನ ನಂಬಿ, ಯಾಕಂದ್ರೆ ಕತೆ ಗೊತ್ತಿಲ್ಲ, ಇವ್ ಇವರೆಲ್ಲ ಕೇಳಿದಾರೆ, ತುಂಬಾ ಚೆನ್ನಾಗಿದೆ ಅಂದಿದ್ದಾರೆ. ಆ ಚೆನ್ನಾಗಿರೋದಕ್ಕೇನೆ ನಿರ್ಮಾಣ ಮಾಡಕ್ ಬಂದಿರೋದು ಬಸವರಾಜ್ ಅವರು. ಅವರ ಒಂದು ಮೊದಲನೇ ಹೆಜ್ಜೆ ಇದು. ಸಕ್ಸಸ್ ಆಗ್ಲಿ. ನಿರ್ದೇಶಕರಿಗೂ ಇನ್ನೂ ಸಕ್ಸಸ್ ಸಿಗ್ಬೇಕು. ಯಾಕಂದ್ರೆ ಅವ್ರಿಗೆ ಸಕ್ಸಸ್ ಸಿಕ್ಕಿ ಸಿಕ್ಕಾದ್ಮೇಲೆನೆ ನಮ್ಮಂತ ಕಲಾವಿದರುಗಳಿಗೂ ಒಂದಷ್ಟು ಕೆಲಸ ಸಿಗುತ್ತೆ, ಹಂಗೆ ಒಳ್ಳೆ ಪೇಮೆಂಟ್ಗಳನ್ನು ಬರುತ್ತೆ ಅಂತ ಭಾವಿಸ್ತೀನಿ.
ಹಾ, ನಿರ್ಮಾಪಕರಿಗೆ ಲಕ್ಷ್ಮಿ ಬಂದ್ರೆ
ನಿರ್ಮಾಪಕರಿಗೆ ಲಕ್ಷ್ಮಿ ಬಂದ್ರೆ ನಮ್ಗೆ ಅದ್ರಲ್ಲಿ ಒಂಚೂರು ಬರುತ್ತೆ ಅಷ್ಟೇನೆ. ಓಕೆ, ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್.
ಎಲ್ರಿಗೂ ನಮಸ್ಕಾರ.
ಮಾರ್ಗದರ್ಶಿ ಟೈಟ್ಲೇ ತುಂಬಾ ಚೆನ್ನಾಗಿದೆ. ಅಂದ್ರೆ ಮಾರ್ಗದರ್ಶಿ ಗುರು, ಆ ಗುರು ಅನ್ನೋ ಒಂದು ಕಥೆನ ಇಟ್ಕೊಂಡು ವಿಲೇಜ್ ಬ್ಯಾಕ್ ಡ್ರಾಪ್ ಅಲ್ಲಿ ತುಂಬಾ ಸೊಗಸಾಗಿ ಕಥೆ ಮಾಡಿದ್ದಾರೆ. ನಮ್ಮ ನಾಗೇಶ್ ಅವರು ಸುಮಾರು ವರ್ಷಗಳಿಂದ ನನಗೆ ಪರಿಚಯ. ಆಮೇಲೆ ಅದು ಅಲ್ಲದೆ ಇದು ಎರಡನೇ ಸಿನಿಮಾ ನಾಗೇಶ್ ಅವ್ರದ್ದು. ಆಮೇಲೆ ಬಂದು ಸರ್ ನಮ್ಮ ಸಿನಿಮಾದಲ್ಲಿ ಈ ತರ ಒಂದು ಕ್ಯಾರೆಕ್ಟರ್ ಇದೆ ಅಂತ ಅಂದ್ಬಿಟ್ಟು ಒಂದು ಕ್ಯಾರೆಕ್ಟರ್ ಮಾಡ್ಬೇಕು ಅಂತ ಹೇಳಿದಾಗ ಆ ವಿಲೇಜ್ ಕ್ಯಾರೆಕ್ಟರ್ ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಕತೆ ಹೇಳಿದ್ರು. ಕತೆ ತುಂಬಾ ಅದ್ಭುತವಾಗಿತ್ತು. ಆಮೇಲೆ ತುಂಬಾ ಖುಷಿ ಆಯ್ತು. ಮತ್ತೆ ಪ್ರೊಡ್ಯೂಸರ್ಗೂ ತುಂಬಾ ಖುಷಿ ಪಟ್ಟೆ. ಈ ತರ ಸಬ್ಜೆಕ್ಟ್ಗಳನ್ನೆಲ್ಲ ಪ್ರೋತ್ಸಾಹಿಸ್ಬೇಕು ಪ್ರೊಡ್ಯೂಸರ್ರು. ದುಡ್ಡು ಹಾಕಕ್ಕೆ ನೀವು ರೆಡಿ ಇದ್ದೀರಲ್ಲ, ಅದು ಸಂತೋಷ ಆಗ್ಲಿ, ಸಂತೋಷ ಪಟ್ಟೆ ಅಂತ ಅಂದ್ಬಿಟ್ಟು ಅವ್ರಿಗೂ ಒಪ್ಕೊಂಡೆ. ಮತ್ತೆ ಬಸವರಾಜ್ ಅವ್ರಿಗೆ ನಿಮ್ಗೂ ಶುಭವಾಗಿ, ನಾಗೇಶ್ ಅವ್ರಿಗೆ ನಿಮ್ಗೂ ಶುಭವಾಗಿ. ಪ್ರಥಮ ಪ್ರಥಮ ಚಿತ್ರ ಅಲ್ವಾ ನಾಯಕರು ಹೀರೋ ಹೀರೋ ಆಗಿ ಪ್ರಥಮ ಚಿತ್ರ ಅವ್ರಿಗೂ ಕೂಡ ಶುಭವಾಗ್ಲಿ ಅಂತ ನಾನು ಬೇಡ್ಕೊತೀನಿ. ಒಟ್ಟಿನಲ್ಲಿ ಮಾರ್ಗದರ್ಶಿ ಜೊತೆಯಲ್ಲಿ ನಾವು ಅವರು ಶಿಷ್ಯರಾಗಿ ಇರ್ತೀವಿ ಅಂತ ನನ್ನ ಬೇಡಿಕೆ ಅಷ್ಟೇ.
ನಮಸ್ತೆ, ನನ್ನ ಹೆಸರು ಜಗದೀಶ್ ಕೊಪ್ಪ ಅಂತ. ಮಾಧ್ಯಮದ ಮಿತ್ರರಿಗೆಲ್ಲ ನಮಸ್ಕರಿಸುತ್ತಾ, ಆ, ಇವತ್ತು ಮಾರ್ಗದರ್ಶಿ ಚಿತ್ರದ ಮುಹೂರ್ತ ಕಾರ್ಯಕ್ರಮನ ನಮ್ಮ ಗೆಳೆಯರು ನಾಗೇಶ್ ಉಜ್ಜಿನಿ ಅವರು ಏರ್ಪಡಿಸಿದ್ದಾರೆ. ಕತೆ ಅದ್ಭುತವಾಗಿದೆ, ತುಂಬಾ ಸೊಗಸಾಗಿದೆ. ಹಳ್ಳಿಯ ಸೊಗಡಿನ ಕತೆ, ಒಂದು ಹಳ್ಳಿಯ ಬ್ಯಾಕ್ ಬ್ಯಾಕ್ ಡ್ರಾಪ್ ಇಟ್ಕೊಂಡು ಕತೆನ ಮಾಡಿದ್ದಾರೆ. ಒಳ್ಳೆ ಕಂಟೆಂಟ್ ಇದೆ, ಕತೆ ಕೇಳಿದ್ವಿ, ತುಂಬಾ ಅದ್ಭುತವಾಗಿದೆ. ಇದು ಎರಡನೇ ಸಿನಿಮಾ ನಿರ್ದೇಶಕರು ಮಾಡ್ತಾ ಇರೋದು. ಜೊತೆಗೆ ನಮ್ಮ ನಿರ್ಮಾಪಕರು ಬಸವರಾಜ್ ಅವರ ಮೊದಲ ಆ, ನಿರ್ಮಾಣದ ಚಿತ್ರ. ಸಾಗರ್ ಅವರು ಇದ್ದಾರೆ ನಾಯಕರ ನಟರಾಗಿ, ನಮ್ಮ ಮಳವಳ್ಳಿ ಸಾಯಿ ಕೃಷ್ಣ ಅವರು, ಆಮೇಲೆ ನಾಗೇಂದ್ರ ಸರ್, ನಮ್ಮ ಜೋಗಿ ಆ, ನಾಗರಾಜಣ್ಣವರು, ಎಲ್ಲ ಕಲಾವಿದರು ಒಟ್ಟಿಗೆ ಅಭಿನಯಿಸ್ತಾ ಇದ್ದೀವಿ. ಆ, ನನ್ನ ಕಡೆಯಿಂದ ಚಿತ್ರಕ್ಕೆ ಮತ್ತು ಚಿತ್ರತಂಡಕ್ಕೆ, ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಎಲ್ರಿಗೂ ಶುಭವಾಗ್ಲಿ, ಒಳ್ಳೇದಾಗ್ಲಿ. ಧನ್ಯವಾದ.
ಜೋರ ಮಾತಾಡಿ.
ನಮಸ್ಕಾರ ಮಾಧ್ಯಮದವರಿಗೆ ನಮಸ್ಕಾರ. ಒಂದು ಮಾರ್ಗದರ್ಶಿ ಅಂದ್ಬಿಟ್ಟು ಸಿನಿಮಾ ಮಾಡ್ಬೇಕು ಅಂದ್ಬಿಟ್ಟು ನಿಂತಿದ್ದೀನಿ. ಕತೆ ತುಂಬ ಚೆನ್ನಾಗಿದೆ. ಆ ಕತೆ ತುಂಬ ಅಂದರೆ ಒಂದು ಹಳ್ಳಿ ಸ್ಟೋರಿ, ಹಳ್ಳಿ ಸ್ಟೋರಿ ಒಂದು ಲವ್ ಸಾಂಗ್ ಎಲ್ಲ ಇಲ್ಲಿ ಚೆನ್ನಾಗಿದೆ. ಎಲ್ಲ ಕುತ್ಕೊಂಡು ನೋಡೋಂಥ ಕತೆ ಚೆನ್ನಾಗಿದೆ.
ನಮಸ್ತೆ ಮಾಧ್ಯಮ ಮಿತ್ರರು ಎಲ್ರಿಗೂ ನಮಸ್ತೆ. ನನ್ನ ಹೆಸರು ನಾಗೇಶ್ ಉಜ್ಜಿನಿ ಅಂತೇಳಿ. ನಾನು ಎಸ್ ಉಮೇಶ್ ಅವರ ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದ ಒಂದು ಮೂರ್ನಾಲ್ಕು ಸಿನಿಮಾದಲ್ಲಿ. ಇದು ನನ್ನ ಎರಡನೇ ಸಿನಿಮಾ. ಮುಂಚೆ ಒಂದು ಮೂರ್ಖತೆ ಅಂತ ಮಾಡಿದ್ವಿ ಸ್ನೇಹಿತರೆಲ್ಲ ಸೇರಿ, ಆ ಮೂರ್ ಜನ ಸ್ನೇಹಿತರು ಸೇರಿ ಒಂದು ನಿರ್ದೇಶನ. ಇದು ಎರಡನೇ ಸಿನಿಮಾ, ಎರಡನೇ ಡೈರೆಕ್ಷನ್. ಮಾರ್ಗದರ್ಶಿ ಅಂತ ಇಲ್ಲಿ ಪ್ರೊಡ್ಯೂಸರ್ ಯಾವುದೋ ಒಂದು ಕತೆ ತಗೊಂಡ್ಬಂದಿದ್ರು. ಆ ಕತೆ ತಂದು ಹೇಳಿದಾಗ ನಾನು ನನ್ನ ಕತೆನ ಸ್ವಲ್ಪ ಸೆಲೆಕ್ಟ್ ಮಾಡಿದೆ. ಕತೆ ಓಕೆ ಆಯ್ತು. ಹಂಗಾಗಿ ಎಲ್ಲ ಸೇರಿ ಒಂದು ಒಪ್ಪಿಗೆಯಿಂದ ಸ್ಟಾರ್ಟ್ ಮಾಡಿದ್ವಿ ಸಿನಿಮಾನ. ಎಲ್ಲ ನಿಮ್ಮ ಆಶೀರ್ವಾದ ಇರ್ಲಿ ಸರ್.
ಎಲ್ಲರಿಗೂ ನಮಸ್ತೆ. ಇಲ್ಲಿ ಬಂದಿರೋ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಮತ್ತೆ ಮಾಧ್ಯಮ ಮಿತ್ರರಿಗೆ ನಾನು ನಿಮ್ಮ ಸಾಗರ್ ಮಾತಾಡ್ತಾ ಇದ್ದೀನಿ. ಹಾಗೆ ನಮ್ಮ ಡೈರೆಕ್ಟರ್ ಸರ್ ಆದ ನಾಗೇಶ್ ಉಜ್ಜಿನಿ ಸರ್ ಮತ್ತೆ ಪ್ರೊಡ್ಯೂಸರ್ ಸರ್ ಆದ ಬಸವರಾಜು ಸರ್ ಅವರು ಒಂದು ಕತೆ ಇಟ್ಕೊಂಡ್ ಬಂದ್ರು. ಆ ಕತೆ ಮಾರ್ಗದರ್ಶಿ ಏನಂತ ಅಂತಂದ್ರೆ, ಈ ಎಲ್ಲೂ ಈಗಿನ ಕಾಲದ ಕತೆಗಳಿಗಿಂತ ಇವಾಗ ಬರ್ತಿರೋ ಕತೆ ಒಂದ್ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಎಲ್ಲ ಇವಾಗ ಕೆ ಜಿ ಎಫ್ ಬೇರೆ ಬೇರೆ ಸಿನಿಮಾ ಸ್ಟೈಲಲ್ಲೇ ಎಲ್ಲ ಜನ ಹೋಗ್ತಾ ಇದ್ದಾರೆ.
ಆದಷ್ಟು ಈ ಹಳ್ಳಿ ಕತೆ, ಹಳ್ಳಿ ರಿಲೇಟೆಡ್, ಹಳ್ಳಿ ಪ್ರಾಬ್ಲಮ್ಸ್, ಇದ್ರ ಬಗ್ಗೆ ಯಾವ್ದು ಕತೆಗಳು ಇರ್ಲಿಲ್ಲ. ಅದ್ರ ಬಗ್ಗೆ ಒಂದು ಕತೆ ಮಾಡ್ಕೊಂಡು ಅದ್ಭುತವಾದಂತ ಕತೆ ಹೇಳಿದ್ರು ನಾಗೇಶ್ ಸರ್, ಮಾಡೋಣ ಬನ್ನಿ ಅಂತ. ಪ್ರೊಡ್ಯೂಸರ್ಸ್ ಅವರು ಕರೆದ್ರು. ಅದರಿಂದ ಬಂದು ಇಲ್ಲಿ ಒಂದು ಸಿನಿಮಾ ಮಾಡ್ಬೇಕಂತ ಇದೀವಿ. ನಿಮ್ಮೆಲ್ಲರದು ಆಶೀರ್ವಾದ ಬೇಕು. Thank you.